ಕಾಶಿ ಮತ್ತು ಕೈಲಾಸಕ್ಕೆ ವಯಸ್ಸಾದ ಮೇಲೆ ಹೋಗೋದು ಅನ್ನೋ ಕಲ್ಪನೆ ಜನರಲ್ಲಿದೆ. ಆದರೆ ನೀವು ಯುವ ಜನರು ಈ ಯಾತ್ರೆಗೆ ಹೋಗಬೇಕು ಅಂತ ಹೇಳಿದ್ರಿ.
ನೀವು ಮಾಡೋಕೆ ಬಯಸೋ ಅದ್ಭುತ ಸಂಗತಿಗಳು ಆದಷ್ಟು ಬೇಗ ಆದ್ರೆ ಒಳ್ಳೇದು ಅಲ್ವಾ? 14-15 ವರ್ಷದ ಒಳಗೆ ನಿಮ್ಮನ್ನ ಇದಕ್ಕೆ ಪರಿಚಯಿಸಬೇಕು. ನಮ್ ಸಂಸ್ಕೃತಿ ಹಾಗಿತ್ತು. ಒಬ್ಬ ಹುಡುಗ ಅಥವಾ ಹುಡುಗಿಗೆ 12 ವರ್ಷ ಆಗ್ತಿದ್ದ ಹಾಗೆ ಅವರಿಗೆ ದೀಕ್ಷೆ ಕೊಡಲಾಗ್ತಿತ್ತು. ಅತ್ಯುನ್ನತ ಸಂಗತಿಗಳು ತಾರುಣ್ಯದಲ್ಲಿದ್ದಾಗ್ಲೇ ಆಗಿ ಅದನ್ನ ಜೀವಿಸೋ ಹಾಗಾಗ್ಬೇಕು. ಇಲ್ದಿದ್ರೆ ಬಹುಶಃ ನೀವು ಶಾಂತಿಯಿಂದ ಸಾಯಬಹುದು. ಆನಂದದಲ್ಲಿ ಮಿಡಿತಾ ಬದುಕೋ ಬದಲು ಶಾಂತಿಯಿಂದ ಸಾಯೋದು ಅಂದ್ರೆ ಅದು ವಿಷಾದನೀಯ. ಹಾಗೆ ಬದುಕೋದು ವಿಷಾದನೀಯ. ಹಾಗಾಗಿ ಆಧ್ಯಾತ್ಮ ಅಥವಾ ಅದಕ್ಕೆ ಸಂಬಂಧಪಟ್ಟ ಸಂಗತಿಗಳು ಜೀವನದ ಕೊನೆಯಲ್ಲಿ ಆಗಬೇಕು ಅನ್ನೋದು ಘೋರ ವಿಚಾರ. ಆಧ್ಯಾತ್ಮ ಅಂದ್ರೆ ನೀವ್ಯಾರಾಗಿದ್ದೀರೋ ಆ ಅಂತರಾಳ. ಇದರ ಬಗ್ಗೆ ಹೆಚ್ಚು ತಿಳ್ಕೊಂಡಷ್ಟು ಹೆಚ್ಚು ಉತ್ತಮವಾಗಿ ಬಳಸಬಹುದು. ಇದು ಜೀವನದಲ್ಲಿ ಸಾಧ್ಯವಾದಷ್ಟು ಬೇಗ ಆಗಬೇಕು.
ನಿಜ.